ಖಂಡಿತಮ್ಮ, ಆಲ್ರೆಡಿ ನಿಮಗೆ ಬೇಕಾದ್ರೆ ಇನ್ಫಾರ್ಮೇಷನ್ ನೀವು ತಗೊಳ್ಳಿ. ಒಂದು 200 ಚಿತ್ರಮಂದಿರ ಹೆಚ್ಚು ಕಡಿಮೆ ಕ್ಲೋಸ್ ಆಗಿದೆ ಆಲ್ರೆಡಿ, ಸಿನಿಮಾ ಇಲ್ಲದ ಕಾರಣ. ಉದಾಹರಣೆಗೆ ಶಿವಮೊಗ್ಗದಲ್ಲಾಗಿದೆ, ಗದಗಲ್ಲಿ ತೆಗೆದು ನೋಡಿ ಬೇಕಾದ್ರೆ ನಿಮ್ಮಲ್ಲಿ, ಯಾಕಂದ್ರೆ ನಿಮ್ಮ ಭಾಳಷ್ಟು ಹತ್ರದಲ್ಲಿ ನಿಮ್ಮವರು ಇರ್ತಾರೆ, ಅಲ್ಲಿ ತೆಗೆದು ನೋಡಿ ಒಂದೊಂದೇ ಥಿಯೇಟರ್ ನಡೀತಾ ಇರೋದು. ಒಂದೊಂದು ಊರಲ್ಲಿ 3-4 ಚಿತ್ರಮಂದಿರ ಇರುತ್ತೆ. ಈಗ ಮೊನ್ನೆ ಕೃಷ್ಣ ಥಿಯೇಟ್ರ್ ಅಂತ ತುಮಕೂರಲ್ಲಿ ಕ್ಲೋಸ್ ಆಗಿದೆ, ತಮಗೆ ಗೊತ್ತಿರ್ಬೋದು. ಕಾವೇರಿ ಥಿಯೇಟ್ರ್ ಮೊನ್ನೆ ಹೊಡೆದಾಕೋರು ರೀಸೆಂಟಾಗಿ ನಿಮ್ಮ ಕಣ್ಣು ಮುಂದೆ ಇರೋಂಥ ಈ ಥರ ಈ ರೀತಿ ಆಗಿದೆ. ಬೆಂಗಳೂರಿನಲ್ಲಿ ಈಗ ಏನಾಗ್ತಾ ಇದೆ ಅಂದರೆ, ಒಂದು ಯಾವುದೇ ಅಲ್ಲಿ ಒಂದು ಬ್ರ್ಯಾಂಡ್ ಅನ್ನೋದು ಬೇಕು. ಬ್ರ್ಯಾಂಡ್ ಇದ್ರೇ ಸಿನಿಮಾ ಯಾವುದೇ ಅದು ನಡೆಯೋದು. ಅದೇ ರೀತಿ ಹೆಸರಾದಂಥ ನಟರು 3 ಪಿಕ್ಚರ್ಗಳು ಬಂದರೆ ಚಿತ್ರರಂಗಕ್ಕೆ ಆಡಿಯನ್ಸು ಬರ್ತಾ ಇರ್ತಾರೆ. ಈಗ ಆಡಿಯನ್ಸ್ ಬರ್ತಾ ಇದ್ದಾರೆ ಅಂದ ತಕ್ಷಣ ಅದೊಂದು ಫ್ಲೋ ಸ್ಟಾರ್ಟ್ ಆಗುತ್ತೆ. ಅವಾಗ ಸಣ್ಣ ಪುಟ್ಟ ಪಿಕ್ಚರ್ಗಳು ಒಂದಕ್ಕೆ ಅವಕಾಶ ಸಿಗ್ದಂಗೆ ಆಗುತ್ತೆ. ಬಂದಾಗ ಏನಾಗುತ್ತೆ, ಅವ್ರಿಗೂ ಅನುಕೂಲ ಆಗುತ್ತೆ, ಇವರೆಲ್ರಿಗೂ ಒಂದು ಏನಂತಾರೆ, ಲಕ್ಕಿರೋರಿಂದ ಹೋದಾಗ ಭಾಳಷ್ಟು ಎಲ್ಲ ಅನುಕೂಲ ಆಗುತ್ತೆ ಅಂದಂಗೆ ಸಕ್ಸಸ್ಸಿಂದ ಹೋದಾಗ ಎಲ್ರಿಗೂ ಒಂದು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಇವತ್ತು ಚಿತ್ರಮಂದಿರ ಮಾಲೀಕರು ಎಲ್ಲರೂ ಮಾತಾಡ್ಕೊಂಡಿರೋದು ಈ ಥರ ಇದೆ. ಸಿನಿಮಾ ಬರೋರ್ಗೂ ಬೇಕಾದ್ರೆ ತಾತ್ಕಾಲಿಕ ಬಂದ್ ಮಾಡಬೇಕು ಅನ್ನೋ ಉದ್ದೇಶ ಯಾರಿಗೂ ಇಲ್ಲ. ಸಿನಿಮಾ ಕೊಟ್ಟರೆ ನಾಳೆ ಬೆಳಗ್ಗೆ ಹಾಕ್ಬೇಕು ಅಂತ ಇದ್ದಾರೆ. ಅಟ್ಲೀಸ್ಟ್ ಇದ್ರ ಬಗ್ಗೆ ಒಂದು ಸ್ವಲ್ಪ ಇಂಡಸ್ಟ್ರಿ ಇರೋರು, ಚಿತ್ರರಂಗದಲ್ಲಿರೋರು ಆಲೋಚನೆ ಮಾಡಲಿ, ಮುಂದಕ್ಕೆ ಇದನ್ನು ಸರಿ ಮಾಡಲಿ ಅನ್ನೋ ಒಂದು ಪ್ರಯತ್ನ. ಈಗ ಏನಾಗಿದೆ, ಕಲಾವಿದರು ಅವ್ರದ್ದೇ ಆದಂಥ ಸಮಸ್ಯೆ ಅವ್ರಿಗಿದೆ, ನಿರ್ಮಾಪಕ ನಿರ್ಮಾಪಕ ಸಮಸ್ಯೆ ಇದೆ, ವಿತರಕರಿಗೆ ಸಮಸ್ಯೆ ಇದೆ. 3 ಜನ ಒಂದು ಕೂತ್ಕೊಂಡು ಮಾತಾಡಿದಾಗ ಏನಾಗುತ್ತೆ, ಒಂದು ಸಮಾಧಾನ ಒಂದು ಉತ್ತರ ಬರ್ಬೋದು 3 ಜನಕ್ಕೂ. ಇಲ್ವಾ ಯಾರ್ದೆಲ್ಲ ಒಂದು ಸಣ್ಣ ಪುಟ್ಟ ಮನಸ್ಸು ಗೊಂದಲ ಇದ್ದರೆ ಕ್ಲಿಯರ್ ಆಗಲಿ. ಕ್ಲಿಯರ್ ಆಗಿ ಈಗ ಹಿಂದೆ ನಿಮಗೆ ಗೊತ್ತಿರಬೇಕು, ಹಿಂದೆ ಇದ್ದಂಥ ಅಣ್ಣವರಾಗ್ಬೋದು, ವಿಷ್ಣು ಸರ್ ಆಗ್ಬೋದು, ಅಂಬರೀಷ್ ಅವರಾಗಿರ್ಬೋದು, ಹಲವಾರು ಹೇಳ್ಕೊಂಡು ಹೋದರೆ ಅಲ್ಲಿಷ್ಟೇ ಇದೆ. ಎಲ್ಲರೂ 3 3 4 4 5 5 ಸಿನಿಮಾಗಳು ಮಾಡ್ತಾಯಿದ್ರು. ಅವಾಗ ಏನಾಗೋದು, ನಮ್ಮ ಆಡಿಯನ್ಸು ಬೆಳಗ್ಗೆ ಎದ್ದೇ ಅವ್ರು ಸಿನಿಮಾ ನೋಡೋರು. ಇವತ್ತು ನೀವು ತೆಗೆದು ನೋಡಿ, ಕೆಲವು ಆಡಿಯನ್ಸು ಶುಕ್ರವಾರ ಬೆಳಗ್ಗೆ ಸಿನಿಮಾ ನೋಡ್ಬೇಕಂತ ಫಿಕ್ಸ್ ಆಗಿರ್ತಾರೆ. ಅದು ಈಗ ನಾವು ಮಾಡೋಕ್ಕೆ ಇಲ್ಲ ಅಂದರೆ ಏನಾಗುತ್ತೆ, ನಾಳೆ ಇತರೆ ಭಾಷೆಯವರಿಗೆ ಅನುಕೂಲ ಆಗುತ್ತೆ. ಆ ಒಂದು ನಮ್ಮ ಕನ್ನಡತನ ಉಳಿಬೇಕು, ಕನ್ನಡದವರು ಉಳಿಬೇಕು ಅನ್ನೋ ಒಂದು ನಿಯಮ ಅಲ್ಲವ್ರ. ನಮ್ಮ ನಾಡಲ್ಲಿ ನಮ್ಮ ಭಾಷೆ ಅನ್ನೋದು ಉಳಿಬೇಕು ಅನ್ನೋ ಒಂದು ಪ್ರಯತ್ನ. ಇದರಲ್ಲಿ ಕೂತ್ಕೊಂಡಾಗ ಯಾರ್ದು ಏನೇ ಸಮಸ್ಯೆ ಇರಲಿ, ಒಂದು ಚೌಕಟ್ಟು, ಆ ಚೇಂಬರ್ ಕೂತ್ಕೊಂಡು ಬಗೆಹರಿಲಿ ಅನ್ನೋದು ಉದ್ದೇಶ. ಬಂದ್ ಮಾಡ್ತೀವಿ ಅಂತ ನಾವು ಹೇಳಿಲ್ವ? ಪಿಕ್ಚರ್ ಇಲ್ಲ ಅಂದ್ರೆ ಏನು ಮಾಡಬೇಕು? ಈಗ ಆಲ್ರೆಡಿ ನಿಮಗೆ ಗದಗಲ್ಲಿ 3 ಥಿಯೇಟ್ರ್ ನಿಲ್ಲಿಸಿದ್ದಾರೆ. ಬಂದು ಬಂದು ಏನು ಮಾಡ್ತಾರೆ ಈಗ? ಶಿವಮೊಗ್ಗಲ್ಲಿ ಮಂಜುನಾಥ ಥಿಯೇಟ್ರನ್ನ ಅವ್ರು ನಿಲ್ಲಿಸಿದ್ದಾರೆ. ಹಲವಾರು ಊರಲ್ಲಿದೆ. ಈಗ ನಿಮ್ಗೆ ಹೇಳೋದು ಒಂದು 2-3 ಹೇಳ್ತಾ ಇದ್ದೀನಿ. ನೀವು ನಿಮ್ಗಾಗಲೇ ನೀವು ಒಂದು ಮಾತಂದಿದ್ದು ನಾನು, ನಿಮಗೆ ನಮಗಿನ ನೆಟ್ವರ್ಕ್ ಜಾಸ್ತಿ ಇರುತ್ತೆ, ನೀವು ಅಲ್ಲಿ ಜಿನೈನಿಟಿ ಚೆಕ್ ಮಾಡಿ.
ಆಲ್ರೆಡಿ ಇದೆ, ಅದನ್ನು ಅಫಿಷಿಯಲ್ ಆಗಿ ಹೇಳಬೇಕು ಅನ್ನೋದು ಒಂದು ಪ್ರಯತ್ನ. ಒಂದು ಬಗೆಹರಿಸಲಿ, ಹಿರಿಯರು ಆದಂಥವ್ರು, ಸಂಬಂಧಪಟ್ಟವರು ಇದನ್ನು ಬಗೆಹರಿಸಲಿ. ಇಲ್ಲಾಂದ್ರೆ ಆಗುತ್ತೆ ಚಿತ್ರಮಂದಿರ ಮಾಲೀಕರು ಬೇರೆ ರೀತಿ ಅವರ ಆಲೋಚನೆ ಮಾಡ್ಕೊಳ್ತಾರೆ. ಯಾಕೆಂದ್ರೆ ಅವ್ರ ಜಾಗ ಇರ್ತೈತೆ, ಅವ್ರು ಏನು ಬೇಕಾದ್ರೂ ನಾಳೆ ಬೇಡಪ್ಪ ಈ ಇಂಡಸ್ಟ್ರಿ. ಈಗ ಏನಾಗುತ್ತೆ ಅಂದರೆ ಚಿತ್ರಮಂದಿರ ಮಾಲೀಕರಿಗೆ ಸಂಬಳ ಕೊಡಲೇಬೇಕು, ನೀವು ರನ್ ಮಾಡಿ ಬಿಡಲಿ, ವಾಟರ್ ಬಿಲ್ ಕಟ್ಟಲೇಬೇಕು, KEB bill ಕಟ್ಟಬೇಕು. ಇದು ಒಂದು ಮಿನಿಮಮ್ ನೀವು ಬೇರ್ ಮಾಡಲೇಬೇಕು. ಅದನ್ನು ಬರಲಿಲ್ಲ ಅಂದರೆ ಏನು ಮಾಡೋಕ್ಕೆ ಸಾಧ್ಯ? ಅವ್ರಿಗೆ ಲಾಭ ಬರೋದು ಬೇಡ ಇದು. ಅದೇ ರೀತಿ ನಿರ್ಮಾಪಕ, ಈ ಸಿನಿಮಾ ರಂಗನೇ ನಂಬ್ಕೊಂಡಿರುವಂಥ ಹಲವಾರು ನಿರ್ಮಾಪಕರಿದ್ದಾರೆ, ಅವರು ಸಿನಿಮಾ ಮಾಡಬೇಕು. ಅದೇ ರೀತಿ ಮತ್ತು ವಿತರಕರು, ಈಗ ನಾನು ಪ್ರೊಡಕ್ಷನ್ ಮಾಡಿದ್ರೆ ವಿತರಣೆ ಮಾಡೋರು ಒಬ್ಬರು ಇರ್ತಾರೆ, ಅವರು ಇದು ಒಂದು ಚೈನ್ ಲಿಂಕ್. ಯಾವ ಒಬ್ಬ ಒಂದು ಕಡೆ ಓಪನ್ ಆದರೆ ಮೂರು ಕಡೆನೂ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಚರ್ಚೆ ಮಾಡೋಕ್ಕೆ ಒಂದು ವೇದಿಕೆ ಬೇಕು. ಆ ವೇದಿಕೆನ ಇವಾಗ ಮಾಡಬೇಕು ಅಂತ ಚೇಂಬರ್ನವ್ರಿಗೆ ಎಲ್ಲರೂ ಮನವಿ ಮಾಡಿರೋದು. ನೀವು ಮಾಡ್ಕೊಡೋಕ್ಕಾಗಲ್ಲ ಅಂದರೆ ಬೇರೆ ಚಿತ್ರಮಂದಿರ ಮಾಲೀಕರು ಬೇರೆ ರೀತಿ ಅವ್ರು ಆಲೋಚನೆ ಮಾಡ್ತಾರೆ.